ಗೇರು ಬೀಜದ ಪಾಯಸ ಆಗಬೇಕಂತೆ, ಹಾಗೆ ಅನ್ವಿತ ಹೇಳಿದ್ಲು. ಹಾಗೆ ಎಳ್ತು ಗೇರು ಬೀಜ ಇಲ್ಲಿ ಮೇಲೆ ಉಂಟು. ಚೋರೆ ಪಾಯಸ ಅಂತ ಹೇಳ್ತೇವೆ ನಾವು. ಎಳತು ಗೇರು ಬೀಜವನ್ನು ಚೋರೆ ಅಂತ ಹೇಳೋದು. ಹಾಗೆ ಇಲ್ಲಿ ಒಂದು ಮರ ಉಂಟು, ಅದರಿಂದ ನಾವು ಕೊಯ್ಕೊಳ್ಳುವ ಸ್ವಲ್ಪ. ಒಂದು ಸ್ವಲ್ಪ ಜಾಸ್ತಿ ಆದರೂ ಆಗ್ತದೆ. ಆದರೆ ನೋಡು ಎಷ್ಟು ಸಿಗ್ತದೆ ನೋಡು. ಗೇರು ಬೀಜ ಅದನ್ನು ಕಟ್ಟು ಮಾಡಿ ಬೊಂಡು ತೆಗಿಬೇಕು. ಕೆಲಸ ಇರುವುದಲ್ಲಿ, ಆಮೇಲೆ ಎಂಥ ಕೆಲಸ ಇಲ್ಲ. ಕೊಯ್ಕಿಂಥದ್ದೆಲ್ಲ ಕೊಯ್ಕ ಆಯ್ತಾ, ಮೆಲ್ಲಗೆ ಮೈಗೆಲ್ಲ ತಾಗಿದರೆ ಹುಣ್ಣಾಯ್ತು. ನೋಡಿ, ಇದೆಲ್ಲ ಬರೇ ಎಳತು, ಇದರಲ್ಲಿ ಬೊಂಡೆಲ್ಲ ಆಗಿರೋದಿಲ್ಲ ಒಳಗೆ, ಅಷ್ಟೇ ಎಳತು ಬೇಡ. ಸ್ವಲ್ಪ ಬಿಳಿ ಕಲರ್ಗೆ ಚೇಂಜ್ ಆಗಿರಬೇಕು. ಅದೇ ಇದಲ್ಲೆಲ್ಲ ಬೊಂಡಿರ್ಬೋದು, ಇದನ್ನು ಕೊಯ್ಕೊಳ್ಳುವ. ಓ, ಇದರಲ್ಲಿ ಬೊಂಡು ಉಂಟಾ ನೋಡುವ. ಮತ್ತು ಹಾಗೆ ಜಾಸ್ತಿ ಚೋರೆ ಕೂಡ ಇಲ್ಲ ಇದರಲ್ಲಿ ಈಗ. ಇಂಥದ್ದೆಲ್ಲ ಒಳ್ಳೆಯದು ನೋಡಿ. ಇಷ್ಟು ಸಾಧಾರಣ ಇಷ್ಟು ಬೆಳೆದಿರಬೇಕು. ಇದ ಕೊಂದೆ ಹೂ. ಸಾಕು, ಅದು ಸಾಕು. ಮೆಲ್ಲ ಬಾ ನೋಡಿಕೊಂಡು. ಅನ್ವಿತ, ಅಲ್ಲಿಂದ ಒಂದು ಕತ್ತಿ ತಾ ಆಯ್ತಾ? ಒಳ್ಳೆ ಹರಿತ ಕತ್ತಿ. ಸ್ವಲ್ಪ ಚೋರೆ ಸಿಕ್ಕಿದೆ. ಮತ್ತು ಅದಕ್ಕೆ ಸ್ವಲ್ಪ ಹಾಲಿಟ್ಟೆಲ್ಲ ಹಾಕುವ, ಅಷ್ಟಾಗ ಒಳ್ಳೆಯದಾಗ್ತದೆ ಪಾಯಸ. ಅದನ್ನು ಕಟ್ಟು ಮಾಡಬೇಕು, ಕಟ್ಟು ಮಾಡಿ ಬೊಂಡೆಲ್ಲ ತೆಗೆಯುವ. ಕೈಗೊಂದು ಪ್ಲಾಸ್ಟಿಕ್ ಚೀಲ ಈಗ ಹಾಕೊಳ್ಳು, ಇಲ್ಲಾಂತಾದರೆ ಅದರ ಸೊನೆಲ್ಲ ತಾಗಿದರೆ ಹುಣ್ಣಾಗ್ತದೆ. ಹೀಗೆ ಕಟ್ಟು ಮಾಡಿದರೆ ಆಯ್ತು.
ಈ ರೀತಿಯಾಗಿ ಸಿಪ್ಪೆಯನ್ನು ತೆಗೆದುಕೊಂಡ್ರೆ ಆಯಿತು. ನಮಗೆ ಈ ಗೋಡಂಬಿ ಜಾಸ್ತಿ ಇದ್ದರೆ, ಅಂದರೆ ಚೋರೆ ಬೊಂಡುಗಳು ಜಾಸ್ತಿ ಇದ್ದರೆ ಸ್ವಲ್ಪ ಕುದಿಯುವ ನೀರಲ್ಲಿ ಹಾಕಿ ಹಾಗೆ ಕೂಡ ಸಿಪ್ಪೆ ತೆಗಿಬೋದು. ಇದು ಸ್ವಲ್ಪ ಇದ್ದ ಕಾರಣ ನಾನು ಹೀಗೆ ಸಿಪ್ಪೆ ತೆಗಿತಾ ಇದ್ದೇನೆ. ಇಲ್ಲಾಂತಾದರೆ ನಾವು ಸಾಧಾರಣವಾಗಿ ಎಲ್ಲ ಬಿಸಿನೀರಲ್ಲಿ ಹಾಕಿ ಸಿಪ್ಪೆ ತೆಗೆಯುವಂಥದ್ದು. ನೋಡ, ಇದನ್ನು ಸಿಪ್ಪೆ ಎಲ್ಲ ತೆಗೆದ ನಂತರ ಒಂದು ಸಲ ಕುದಿಯುವ ನೀರಲ್ಲಿ ಹಾಕಬೇಕು. ಒಂದು ಸಲ ಒಂದು ಒಂದು ಅದೆಂಥ ದೊಡ್ಡ ಬೇಯಲಿಕ್ಕೆ ಅಂತ ಇಲ್ಲ, ಸ್ವಲ್ಪ ಹೊತ್ತು ಕುದಿಸಿದರೆ ಆಯಿತು ಅಷ್ಟೇ. ನೋಡಿ, ಸಿಪ್ಪೆ ಎಲ್ಲ ತೆಗೆದಾಯ್ತು. ಜಾಸ್ತಿ ಬೊಂಡೆ ಅಂತ ಸಿಕ್ಕಲಿಲ್ಲ, ಅಂದರೆ ನನಗೆ ಚೋರೆ ಬೇಕಾದಷ್ಟು ಸಿಕ್ಕಲಿಲ್ಲ, ಎಲ್ಲ ಬೆಳೆದು ಹೋಗಿತ್ತು, ಮುಗ್ದಿತ್ತು ಎಲ್ಲ, ಲಾಸ್ಟ್ ಆಯಿತಲ್ಲ ಹಾಗೆ. ಅದಕ್ಕೆ ಪಾಯಸ ಮಾಡುವಾಗ ಸ್ವಲ್ಪ ಬೆಳ್ತಿಗೆಯನ್ನು ಗ್ರೈಂಡ್ ಮಾಡಿ ಹಾಕಿದರೆ ಆಯಿತು, ಒಳ್ಳೆ ದಪ್ಪ ದಪ್ಪ ಆಗ್ತದೆ. ಒಂದು ತೆಂಗಿನಕಾಯಿ ಹಾಲು ಬೇಕು. ಇದನ್ನೀಗ ತುರಿದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಕ್ಲೀನಾದ ಬಟ್ಟೆಯಲ್ಲಿ ಹಿಂಡಿಕೊಂಡ್ರೆ ಆಯಿತು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರ್ತೇನೆ, ಆಮೇಲೆ ಹಾಲು ಹಿಂಡಿಕೊಳ್ಳುವ. ಒಂದು ಕ್ಲೀನಾಗಿರೋ ಬಟ್ಟೆಗೆ ಹಾಕಿ ಅದರ ಹಾಲೆಲ್ಲ ಹಿಂಡಿಕೊಳ್ಬೇಕು. ಇದರಲ್ಲಿ ಫಸ್ಟ್ ಕಾಯಿ ಹಾಲು ಮಾತ್ರ ಸಾಕು. ಸ್ಟವ್ ಉರಿ ಮಾಡಿದ್ದೇನೆ. ಒಂದು ಬೌಲಲ್ಲಿ ಸ್ವಲ್ಪ ನೀರಿಡುವ. ಅದಕ್ಕೆ ಈ ಚೋರೆ ಅಂದರೆ ಬೊಂಡಿದೆ ಅಲ್ಲ, ಗೇರು ಬೀಜದ ನಾವು ಎಳತ್ತು ಗೇರು ಬೀಜದ ಬೊಂಡು ತೆಗೆದಿದ್ದೇವಲ್ಲ, ಅದನ್ನು ಹಾಕುವ. ಅದು ಜಾಸ್ತಿ ಇಲ್ಲ, ಸ್ವಲ್ಪ ಇರೋದು. ಮಗಳು ಪಾಯಸ ಪಾಯಸ ಹೇಳ್ತಾ ಇದ್ಲು, ಚೋರೆ ಪಾಯಸ ಅಂತ ಹೇಳ್ತಾ ಇಲ್ಲ, ಅದಕ್ಕೋಸ್ಕರ ಮೆಲ್ಲ ಒಂದು ಪಾವಾದೀತು ಅಲ್ಲಿ ಯಾರು ಅಷ್ಟೇ ಬೊಂಡಿರೋದು. ಅಂದರೆ ಜಾಸ್ತಿ ಸಿಕ್ಕಲಿಲ್ಲ. ಜಾಸ್ತಿ ಸಿಕ್ಕಲಿಕ್ಕೆ ಈಗ ಎಲ್ಲ ಗೇರು ಬೀಜ ಹಣ್ಣಾಗಿ ಎಲ್ಲ ಮುಗೀತದು, ಈಗ ಚೋರೆಲ್ಲ ಇಲ್ಲ. ಕುದಿಯುವಷ್ಟೊತ್ತಿಗೆ ನಾವು ಅಕ್ಕಿ ಇದೆ ಅಲ್ಲ, ಬೆಳ್ತಿಗೆ ಅಕ್ಕಿ ನೆನೆ ಹಾಕಿದ್ದು, ಅದನ್ನು ಗ್ರೈಂಡ್ ಮಾಡಿ ತೆಗೆಯುವ.
ಸಾಕಷ್ಟು ಅಕ್ಕಿ ಸಾಕು. ಸ್ವಲ್ಪ ನೀರು. ನೋಡಿ, ಚಂದ ಕುದೀತು. ಇದನ್ನು ಬೇಯಲಿಕ್ಕೆ ಅಂತ ಜಾಸ್ತಿ ಇಲ್ಲ. ಅದನ್ನು ಒಲೆಯಿಂದ ತೆಗೆದು ತೆಂಗಿನಕಾಯಿ ಹಾಲಿದೆ ಅಲ್ಲ ಹಿಂಡಿದ್ದು, ಅದನ್ನು ಇಡುವ ಒಲೆ ಮೇಲೆ. ಸಣ್ಣ ಉರಿಯಲ್ಲಿರಲಿ. ಅದಕ್ಕೆ ಬೆಲ್ಲ ಹಾಕುವ. ಸ್ವಲ್ಪ ಸ್ವೀಟ್ ಆಗಬೇಕು, ಅಷ್ಟು ಸಾಕು. ರುಬ್ಬಿದ ಅಕ್ಕಿ ಹಿಟ್ಟನ್ನು ನಾವು ಇದರ ಜೊತೆಯಲ್ಲಿ ಹಾಕುವ. ಈ ರೀತಿಯಾಗಿ ತಿರುಗಿಸ್ತಾ ಇರಬೇಕು, ಇಲ್ಲ ಅಂತಾದರೆ ಅದು ತಳ ಹಿಡಿತದೆ. ಕೂಡಲೇ ತಳ ಹಿಡಿಯುವುದು, ಅಕ್ಕಿ ಹಿಟ್ಟಲ್ಲ, ಕೂಡಲೇ ತಳ ಹಿಡಿತದೆ. ಅದಕ್ಕೆ ಬೇಕಾಗಿ ಈ ರೀತಿಯಾಗಿ ತಿರುಗಿಸ್ತಾ ಇರೋದು. ಸ್ವಲ್ಪ ನೀರು. ಅದು ಅಕ್ಕಿ ಹಿಟ್ಟು ಬೇಯುವಾಗ ದಪ್ಪ ಆಗ್ತದೆ. ಬೇಯಿಸಿದ ಗೇರು ಬೀಜದ ಬೊಂಡು, ಅಂದರೆ ಚೋರೆ, ಎಳತು ಚೋರೆ. ಇದೊಂದು ಸೇರೆಲ್ಲ ಬೇಕು, ಆದರೆ ಭಾರಿ ಒಳ್ಳೆಯದು. ಟೇಸ್ಟ್ ಜಾಸ್ತಿ ಇದ್ದಷ್ಟು ಟೇಸ್ಟ್ ಜಾಸ್ತಿ. ಅಂದರೆ ನಮಗೆ ತಿನ್ನುವಾಗ ಅದೇ ಬಾಯಿಗೆ ಸಿಗ್ತದೆ ನೋಡಿ. ಪುಡಿ ಮಾಡಿದ ಏಲಕ್ಕಿ. ಕುದಿ ಒಂದಾರ ಹೀಗೆ ತಿರುಗಿಸ್ತಾ ಇರಬೇಕು, ಇಲ್ಲ ಅಂತಂದರೆ ತಳ ಹಿಡಿತದೆ. ನಾವು ಅಕ್ಕಿ ಹಿಟ್ಟೆಲ್ಲ ಹಾಕಿದ್ದಲ್ವ, ಅದು ಕೂಡಲೇ ತಳ ಹಿಡಿತದೆ. ಒಂದು ಚಿಟಿಕೆ ಉಪ್ಪು ಹಾಕುವ. ಉಪ್ಪು ಹಾಕಿದರೆ ಮತ್ತು ಟೇಸ್ಟ್ ಜಾಸ್ತಿ. ಮತ್ತು ಸ್ವಲ್ಪ ಉಪ್ಪು ಬೆಲ್ಲದಲ್ಲಿ ಇರ್ತದೆ. ಚೆಂದ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಸ್ಟವ್ ಆಫ್ ಮಾಡೋದು. ಅದು ತಣ್ಣದಾಗುವ ಇನ್ನೂ ಕೂಡ ದಪ್ಪ ಆಗ್ತದೆ. ಗೇರು ಬೀಜದ ಬೊಂಡದು ಪಾಯಸ ಮಾಡಿದ್ದು, ಅಂದರೆ ಎಳತ್ತು ಗೇರು ಬೀಜ. ನಾವಿಲ್ಲಿ ಚೋರೆ ಅಂತ ಹೇಳ್ತೇವೆ. ಎಳತ್ತು ಗೇರು ಬೀಜಕ್ಕೆ ನಾವು ಚೋರೆ ಅಂತ ಹೇಳುದು. ಅದರದ್ದು ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಸಿಕ್ಕಿದ್ದು, ಜಾಸ್ತಿ ಸಿಕ್ಕಲಿಲ್ಲ. ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ಹಾಕಿ ಸ್ವಲ್ಪ ದೊಡ್ಡ ಮಾಡಿದ್ದು. ಆಯ್ತಾ?
ಸೂಪರ್.
ಒಳ್ಳೆ ಉಂಟಾ?
ಹ್ಮ್.
ಒಳ್ಳೆ ಟೇಸ್ಟ್ ಆಗ್ತದೆ ಪಾಯಸ, ಟೇಸ್ಟ್ ಆಗ್ತದೆ. ಆದರೆ ಬೊಂಡು ಜಾಸ್ತಿ ಬೇಕು. ಇದೀಗ ಅಕ್ಕಿ ನೆನೆ ಹಾಕಿ ಗ್ರೈಂಡ್ ಮಾಡಿ ಹಾಕಿದ್ದು ನಾನು ಅಕ್ಕಿ ಹಿಟ್ಟು. ಹಾಗೆ ಅಲ್ಲದೆ ಅದನ್ನು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಬಾಣಲೆಯಲ್ಲಿ ಹಾಕಿ ಕಾಸಬೇಕು. ಎಲ್ಲ ಖಾರಗಡ್ಡೆ ಅಚ್ಚು ಅದರಲ್ಲಿ ಒತ್ತಿ ಸೆಕೆಗೆ ಬೇಯಿಸಿ ನೆನೆ ಅಂತ ಮಾಡ್ತೇವೆ ನಾವು. ಆ ರೀತಿಯಾಗಿ ಹಾಲಿಟ್ಟು ಆ ರೀತಿಯಾಗಿ ಬೇಯಿಸಿ ಹಾಕಿ ಹಾಗೆಯೂ ಮಾಡ್ಬೋದು, ಒಳ್ಳೆಯದಾಗ್ತದೆ ಅದು ಕೂಡ. ಹಾಗೆ ಒಂದೆಂತ ಅಂದರೆ ಗೋಡಂಬಿ ಗೇರು ಬೀಜ ಇದೆಲ್ಲ ಕಟ್ಟು ಮಾಡುವಾಗ ತುಂಬ ಜಾಗ್ರತೆ ಬೇಕು. ಕೈಗೆ ಗ್ಲೌಸ್ ಹಾಕ್ಕೊಂಡ್ರು ಆದೀತು, ಅಲ್ಲ ಅಂದರೆ ಪ್ಲಾಸ್ಟಿಕ್ ಚೀಲ ಎಂಥಾರು ಹಾಕ್ಕೊಳ್ಬೇಕು. ಕೈಗೆಲ್ಲ ಆದರೆ ಆಮೇಲೆ ಹುಣ್ಣಾಗ್ತದೆ, ಕೈಯಲ್ಲೆಲ್ಲ ಹುಣ್ಣಾಗುತ್ತೆ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಇದುವರೆಗೆ ಸಬ್ಸ್ಕ್ರೈಬ್ ಆಗದು ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕು ಕೊಡಿ, ಕಮೆಂಟ್ ಮಾಡಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಅಂದರೆ ಗೋಡಂಬಿ ತುಂಬ ಕಡಿಮೆ ಇದ್ದದು, ಪಾಯಸ ರೆಡಿಯಾಗಿದೆ. ಓಕೆ, ಮುಂದೆ ಇನ್ನೊಂದು ವಿಡಿಯೋಲಿ ನಮಸ್ಕಾರ.